ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಈಗಾಗಲೇ ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, ಮಾರ್ಚ್ ತಿಂಗಳ ಪಿಂಚಣಿ ಹಣ ಖಾತೆಗೆ ಜಮಾ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಯಾವ ದಿನದಲ್ಲಿ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿದೆ, ಸೊ ಎಷ್ಟು ಬಿಡುಗಡೆ ಆಗಿದೆ, ಜೊತೆಗೆ ಏನಾದರೂ ಡಬಲ್ ಹಣ ಸಿಕ್ಕಿದ್ಯಾ, ಅಂದ್ರೆ ಡಬಲ್ ಪಿಂಚಣಿ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕೂಡ ಕಮೆಂಟ್ ಮಾಡಿದ್ರಿ ಅಂಡ್ ನಾನು ಡಬಲ್ ಪಿಂಚಣಿ ಹಣ ಸಿಗುತ್ತೆ ಅನ್ನೋದು ಮಾಹಿತಿ ಕೂಡ ತಿಳಿಸಿದ್ದೆ. ಆ ಡಬಲ್ ಪಿಂಚಣಿ ಸಿಗುತ್ತಾ ಏನು ಅಂತ ಅಂದ್ಬಿಟ್ಟು ಕೂಡ ನಾನು ಡೀಟೇಲ್ ಆಗಿ ಓದ್ ವಿಡಿಯೋದಲ್ಲೆಲ್ಲ ಕೂಡ ತಿಳಿಸಿದ್ದೆ. ಸೊ ಅದರಿಂದಾಗಿ ನೀವು ಈ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅಂತ ಅಂದ್ಬಿಟ್ಟು. ನಾನು ಕೂಡ ನಿಮ್ಗೆ ನಿಗದಿ ದಿನಾಂಕ ಕೂಡ ತಿಳಿಸಿದ್ದೆ ಓದ್ ವಿಡಿಯೋಸ್ ಅಲ್ಲೆಲ್ಲ. ಒಂದ್ ತ್ರೀ ಡೇಸ್ ಬ್ಯಾಕು ಕೂಡ ನಾನು ಎರಡ್ ಸಾವಿರದ ಇನ್ನೂರು ಹೆಚ್ಚಳ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು ಕೂಡ ತಿಳಿಸಿದ್ದೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆನೆ ಆಗಿರುತ್ತೆ. ಸೊ ಯಾರಿಗೆ ಆ ಒಂದು ಪಿಂಚಣಿ ಹಣ ಡಬಲ್ ಆಗಿದೆ, ಮತ್ತೆ ಅವ್ರಿಗೇನಾದ್ರೂ ಹಣ ಈಗ ಹಾಕಿದಾರ, ಮತ್ತೆ ಯಾವ ರೀತಿಯಾಗಿ ಅಪ್ಲಿಕೇಶನ್ಸ್ ಬಿಟ್ಟಿದಾರ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾಗಿ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಯಾವುದೇ ರೀತಿಯಾಗಿ ಅದಿನ್ನೂ ಅಂದ್ರೆ ಆ ಒಂದು ಪಿಂಚಣಿ ಹಣ ಪಡಿಲಿಕ್ಕೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ಸ್ ಬಿಟ್ಟಿಲ್ಲ, ಆ ಗೌರ್ಮೆಂಟ್ ಕಡೆಯಿಂದ ಕೂಡ ನಿರ್ಧಾರ ಆಗಿಲ್ಲ. ಆದ್ರೆ ಒಟ್ಟಾರೆ ಏಳು ಅಂತ ಅಂದ್ರೆ ಏಳು ಸ್ಟೇಟ್ಗಳಲ್ಲಿ ಅಂದ್ರೆ ರಾಜ್ಯಗಳಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಸೊ ಆ ಒಂದು ಎರಡ್ ಸಾವಿರದ ಇನ್ನೂರು ಹಣ ಹೆಚ್ಚಳ ಮಾಡಿರೋದು ಅಂಗವಿಕಲ ಪಿಂಚಣಿದಾರರ್ಗ ಅಥವಾ ವೃದ್ಧಾಪ್ಯ ಪಿಂಚಣಿದಾರರ್ಗ ಅಥವಾ ವಿಧವಾ ಪಿಂಚಣಿದಾರರ್ಗ ಅಂದ್ಬಿಟ್ಟು ಕೂಡ ನಾನು ಸಂಪೂರ್ಣವಾಗಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ತುಂಬಾ ಜನ ಕೂಡ ಕಮೆಂಟ್ ಮಾಡಿದ್ದೀರಾ, ಈ ರೀತಿಯಾಗಿ ಏನಾದ್ರೂ ಹೆಚ್ಚಳ ಆದ್ರೆ ನಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಅಂತ ಕೂಡ ತಿಳಿಸಿದ್ದೀರಾ. ಸೊ ಒಟ್ಟಾರೆ ಏಳು ರಾಜ್ಯಗಳಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಆದ್ರೆ ಯಾವಾಗ ಈ ಒಂದು ನಿರ್ಧಾರ ತಗೊಂಡು ಸರ್ಕಾರ ಅಂಡ್ ಹಣ ನೀಡ್ತಾರೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಪಿಂಚಣಿ ಹಣ ಎಲ್ರಿಗೂ ಕೂಡ ಡಬಲ್ ಬಂದ್ಬಿಡ್ತಾ. ಅರವತ್ತು ವರ್ಷ ಇರೋರ್ಗೆ ಇಷ್ಟು ಪರ್ಸೆಂಟೇಜ್, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ವರ್ಷ ಇರೋರ್ಗೆ ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ಕೂಡ ಇತ್ತು. ಎಂಬತ್ತು ವರ್ಷ ಇರೋರ್ಗೆ ಅತಿ ಹೆಚ್ಚಿನದಾಗಿ ಪರ್ಸೆಂಟೇಜ್ ಆಗಿ ಅಮೌಂಟ್ ಸಿಗ್ತಾ ಇತ್ತು. ಆ ರೀತಿಯಾಗಿ ನಾವು ಮಾಡ್ತೀವಿ ಅಂದ್ಬಿಟ್ಟು ಕೂಡ ಗೌರ್ಮೆಂಟ್ ಇಂದ ಕೂಡ ಅನೌನ್ಸ್ ಮಾಡಿದ್ರು. ಬಟ್ ಯಾವುದೋ ಒಂದು ಕಾರಣದಿಂದ ಅದು ಇನ್ನೂ ಕೂಡ ಹೋಲ್ಡಲ್ಲೇ ಇಟ್ಕೊಂಡಿದ್ದಾರೆ, ಯಾರಿಗೂ ಕೂಡ ಡಬಲ್ ಆಗಿ ಪಿಂಚಣಿ ಹಣನ ಎಕ್ಸ್ಟ್ರಾ ಏನು ಕೊಡ್ತಾ ಇಲ್ಲ. ಸೊ ಈಗ ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಂದು ಹದಿನೇಳನೇ ತಾರೀಕು ಬಂದಿರುವಂತದ್ದು. ಸೊ ಹದಿನೇಳನೇ ತಾರೀಕು ಎಲ್ಲ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಹಣ ಬಂದು ಜಮಾ ಆಗಿದೆ. ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತಂದ್ರೆ ಒಂದ್ ಟೂ ತ್ರೀ ಅಂದ್ರೆ ಒಂದ್ ಟೂ ತ್ರೀ ಡೇಸ್ ಆದ್ರೂ ನೀವು ಮಿನಿಮಮ್ ಅಂತಂದ್ರೂ ಕೂಡ ವೆಯ್ಟ್ ಮಾಡ್ಬೇಕಾಗತ್ತೆ. ಎರಡು ದಿನ ವೆಯ್ಟ್ ಮಾಡಿದ್ರೆ ನಿಮ್ಗೆ ಹಣ ಬರೋದಂತೂ ಗ್ಯಾರಂಟಿ. ಯಾಕಂತಂದ್ರೆ ಹದಿನೇಳನೇ ತಾರೀಕೆ ಬಿಡುಗಡೆ ಆಗಿರೋದ್ರಿಂದ ಆ ಒಂದ್ ಎರಡು ಮೂರು ದಿನಗಳ ಕಾಲ ಎಲ್ಲ ಅಂತರ ಇವಾಗ ಯಾರ್ಯಾರು ನೀವು ಅರ್ಜಿ ಸಲ್ಲಿಸಿರ್ತೀರಾ ಪಿಂಚಣಿ ಹಣಕ್ಕೆ ನಿಮಗೆ ಬರೋದಕ್ಕೆ ಕಾಲಾವಕಾಶ ಹಿಡಿಯುತ್ತೆ. ಮತ್ತು ಪೋಸ್ಟ್ ಆಫೀಸಲ್ಲಿ ಯಾರ್ದು ಅಕೌಂಟ್ ಇರುತ್ತೋ ಅವರಿಗೆ ಯಾವತ್ತು ಗೌರ್ಮೆಂಟ್ ಕಡೆಯಿಂದ ಅಮೌಂಟ್ ಅನ್ನೋದು ಬಿಡುಗಡೆ ಆಗುತ್ತೋ ಸೊ ಅದೇ ದಿನದಲ್ಲಿ ಬರುತ್ತೆ. ಇನ್ನು ಬೇರೆ ಬೇರೆ ಅದರ್ಸ್ ಬ್ಯಾಂಕಲ್ಲೆಲ್ಲ ನೀವು ಕೂಡ ಮಾಡ್ಕೊಂಡಿರ್ತೀರಾ, ಇವಾಗ ಎಸ್ ಬಿ I Canara bank ಈ ರೀತಿಯಾಗಿ. ಸೊ ಅಂಥವ್ರಿಗೆ ಒಂದು ದಿನ ಅಥವಾ ಎರಡು ದಿನ ಟೈಮ್ ತೊಗೊಂಡು ಹಣ ಹಾಕ್ತಾರೆ. ಒಟ್ಟಾರೆ ಪಿಂಚಣಿ ಹಣ ಬಂದು ಇವಾಗ ನೀವೇನಾದರೂ ಪೋಸ್ಟ್ ಆಫೀಸಲ್ಲಿ ನಮ್ಮದು ಅಕೌಂಟ್ ಇದೆ ಅಂತಂದರೆ ಅಂಥವ್ರಿಗೆ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯಾವಾಗ ಹಣ ರಿಲೀಸ್ ಆಗುತ್ತೋ ಸೊ ಅದೇ ದಿನದಲ್ಲಿ ಅವ್ರ ಖಾತೆಗೆ ಹಣ ಬಂದು ತಲುಪುತ್ತೆ. ಅದು ಒಂದು ಕೂಡ ಖುಷಿ ವಿಚಾರ ಅಂತ ಹೇಳ್ಬೋದು. ಈಗ ನಾವು ಅದರ್ಸ್ ಬ್ಯಾಂಕಲ್ಲಿ ನಾವು ಅಕೌಂಟ್ ಮಾಡಿಸ್ಕೊಂಡಿದ್ದೀವಿ, ನಮ್ಮದು ಈ ರೀತಿಯಾಗಿ ಪ್ರಾಬ್ಲಮ್ ಏನಾದರೂ ಆಗುತ್ತಂದರೆ ಸೊ ನಿಮ್ದು ಏನು ಪ್ರಾಬ್ಲಮ್ ಆಗಲ್ಲ, ನೆಕ್ಸ್ಟ್ ಡೇಗೆ ನಿಮಗೂ ಕೂಡ ಅಮೌಂಟ್ ಬರುತ್ತೆ. ಅದೇ ರೀತಿಯಾಗಿ ನೀವು ಅಂದರೆ ಯಾವುದೇ ರೀತಿಯಾಗಿ ನೀವು ಒಂದು ವಾರ ಕಾಯಬೇಕು, ಎರಡು ವಾರ ಕಾಯಬೇಕು ಅನ್ನೋ ರೀತಿಯಾಗಿ ಏನಿರೋದಿಲ್ಲ ಪಿಂಚಣಿ ಹಣದಲ್ಲಿ. ಎರಡು ಮೂರು ದಿನಗಳ ಕಾಲಾವಕಾಶನ ತಗೊಂಡು ಹಣ ನೀಡ್ತಾರೆ. ಈಗ ಮಾರ್ಚ್ ತಿಂಗಳ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ. ಈಗ ನಿಮ್ಮೆಲ್ಲರ ಒಂದು ಡೌಟ್ ಏನಂತಂದ್ರೆ ಡಬಲ್ ಪಿಂಚಣಿ ಹಣ ಸಿಕ್ಕಿದ್ಯಾ ಅಂತ. ಸೊ ಡಬಲ್ ಪಿಂಚಣಿ ಹಣ ಯಾವುದೇ ರೀತಿಯಾಗೂ ಕೂಡ ಬಂದಿಲ್ಲ. ಆ ಬರೀ ಮಾಮೂಲಿ ಎಷ್ಟೆಷ್ಟು ಹಣ ಬರ್ತಿತ್ತು ವೃದ್ಧಾಪ್ಯವ್ರಿಗೆ ಮತ್ತೆ ವಿಧವಾ ಪಿಂಚಣಿ ಹಣ ಜೊತೆಗೆ ಅಂಗವಿಕಲರಿಗೆ ಎಷ್ಟೆಷ್ಟು ಅಮೌಂಟ್ ಬರ್ತಿತ್ತು ಅಷ್ಟೇ ಬಂದಿರೋ ಅಂಥದ್ದು. ಸೊ ಡಬಲ್ ಪಿಂಚಣಿ ಹಣ ಕೂಡ ಅಂದರೆ ಹೋಲ್ಡಲ್ಲಿ ಇಟ್ಕೊಂಡಿದ್ದಾರೆ, ಯಾವುದೇ ರೀತಿಯಾಗಿ ಅದಿನ್ನೂ ಕೂಡ ಫೈನಲೈಸ್ ಆಗಿಲ್ಲ. ಸೊ ಫೈನಲ್ ಆದ ನಂತರ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಬಟ್ ಈಗ ಸದ್ಯಕ್ಕೆ ಹೇಳಬೇಕು ಅಂತಂದರೆ ಎಷ್ಟು ನಿಮಗೆ ಅಮೌಂಟ್ ಬರ್ತಿತ್ತು ಮಂತ್ಲಿ ಮಂತ್ಲಿ, ಸೊ ಅದೇ ಅಮೌಂಟು ಬಂದಿರೋ ಅಂಥದ್ದು. ಸೊ ಯಾಕೆ ಈ ರೀತಿಯಾಗಿ ಇನ್ನೂ ಕೂಡ ನಮಗೆ ಪರ್ಸೆಂಟೇಜ್ ಮೇಲೆ ಅಮೌಂಟ್ನ ಹಾಕ್ತಿಲ್ಲ, ಸೊ ಇಷ್ಟಿಷ್ಟು ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸರ್ಕಾರನೇ ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ. ಬಟ್ ಯಾವುದೇ ರೀತಿಯಾಗಿ ನಮ್ಮ ಖಾತೆಗೆ ಇನ್ನೂ ಕೂಡ ಯಾವುದೇ ಹಣ ಹೆಚ್ಚಿಗೆ ಬಂದಿಲ್ಲ. ನಮಗೆ ಎಷ್ಟು ಹಣ ಬರ್ತಾ ಇತ್ತೋ ಸೊ ಅಷ್ಟೇ ಬರ್ತಾ ಇದೆ ವಿನಃ ಅದ್ರ ಮೇಲೆ ನಮಗೆ ಒಂದು ನೂರು ಇನ್ನೂರು ಕೂಡ ಹೆಚ್ಚಿಗೆ ಬಂದಿಲ್ಲ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದೀರಾ. ಸೊ ಫಸ್ಟ್ ಆಫ್ ಆಲ್ ಯಾಕೆ ಈ ರೀತಿಯಾಗಿ ಸರ್ಕಾರ ನಿರ್ಧಾರ ತಗೊಂಡಿದ್ದಾರೆ ಅಂತ ಅನ್ನೋದಾದ್ರೆ, ಇವಾಗ ಇಂತಿಂತು ಇಷ್ಟು ವಯಸ್ಸವ್ರಿಗೆ ಇಂತಿಂತಿಷ್ಟು ಪರ್ಸೆಂಟೇಜ್ ಅಂದ್ಬಿಟ್ಟು ಕೂಡ ಜಾಸ್ತಿ ಮಾಡಿದ್ರು. ಜಾಸ್ತಿ ಮಾಡಿದಾಗ ಎಂಬತ್ತು ವರ್ಷ ಇರೋರ್ಗೆ ತುಂಬಾ ಜಾಸ್ತಿ ಅಮೌಂಟ್ನ ಮಾಡಿದ್ರು. ಸೊ ಅದೇನ್ ಇದನ್ನೆಲ್ಲ ಗಮನಿಸಿದಂತಹ ಮಾಮೂಲಿ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಸೆವೆಂಟಿ ಇರೋರು ಸೊ ಏನಕ್ಕೆ ಅವ್ರಿಗೆ ಜಾಸ್ತಿ ಮಾಡ್ತೀರಾ, ಏನು ಕೂಡ ಯೂಸ್ ಇಲ್ಲ ಅಂದ್ಬಿಟ್ಟು ಕೂಡ ಸರ್ಕಾರಕ್ಕೆ ಪತ್ರ ಪತ್ರ ಬರೆದಿದ್ದಾರೆ. ಆ್ಯಂಡ್ ಪತ್ರ ಬರೆದು ಮನವಿ ಕೂಡ ಸಲ್ಲಿಸಿದ್ದಾರೆ. ಪತ್ರನ ಬರೆಯೋ ಮುಖಾಂತರ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೇನು ಕೊಡೋಕೆ ಹೋಗ್ಬೇಡಿ. ಯಾಕಂತಂದ್ರೆ ಇವಾಗ ನಾವು ಬದುಕ್ತಾ ಇರೋ ಜೀವನ ಆ್ಯಂಡ್ ನಾವು ತಿಂತಾ ಇರೋ ಫುಡ್ಡು ನಾವು ಜಾಸ್ತಿ ಇಯರ್ಸೇ ಬದುಕೋದಿಲ್ಲ. ಬರೀ ನಾವು ಒಂದು ಸಿಕ್ಸ್ಟಿ ಫಿಫ್ಟಿ ಅಂದರೆ ಐವತ್ತು ವರ್ಷ ಬದುಕೋದು ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಸೊ ಐವತ್ತು ವರ್ಷ ನಾವು ಬದುಕ್ತೀವೋ ಬಿಡ್ತೀವೋ ನಮಗೆ ಗೊತ್ತಿಲ್ಲ. ಸೊ ಸುಮ್ಮನೆ ಏನೋ ಎಂಬತ್ತು ವರ್ಷ ಯಾರೂ ಬದುಕಲ್ಲ, ಈ ರೀತಿಯಾಗಿ ನೀವು ರೂಲ್ಸ್ ಮಾಡಿಬಿಟ್ರೆ ನಾವು ಅಷ್ಟು ವರ್ಷನೇ ಬದುಕಲ್ಲ, ನಮಗೇನು ಯೂಸ್ ಆಗುತ್ತೆ ಅಂದ್ಬಿಟ್ಟು ಕೂಡ ತುಂಬ ಜನ ಮನವಿ ಮಾಡ್ಕೊಂಡಿದ್ದಾರೆ. ಈಗ ನಿಮಗೂ ಕೂಡ ಹಂಗೆ ಅನ್ಸುತ್ತೆ. ಯಾಕಂತಂದ್ರೆ ಇವಾಗ ನಾವು ನಾವು ತಿಂತಾ ಇರುವಂತಹ ಫುಡ್ಡಲ್ಲೂ ಕೂಡ ತುಂಬಾ ಕೆಮಿಕಲ್ಸ್ ಇದೆ ಆ್ಯಂಡ್ ನಾವು ನಡೆಸ್ತಾ ಇರುವಂತಹ ಜೀವನನೂ ಕೂಡ ಸರಿ ಇಲ್ಲ. ಎಲ್ಲವೂ ಕೂಡ ಬರೀ ಕೆಮಿಕಲಿಂದ ಇವಾಗ ಹೊಗೆಯಿಂದ ಈ ರೀತಿಯಾಗಿ ನಾವು ಎಷ್ಟೇ ಸುರಕ್ಷಿತವಾಗಿರ್ತೀವಿ, ಎಷ್ಟೇ ನಾವು ಒಳ್ಳೊಳ್ಳೆ ಫುಡ್ ತಿಂತೀವಿ ಅಂದ್ರೂ ಕೂಡ ನಮಗೆ ಆರೋಗ್ಯದ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ. ನಾವು ಎಷ್ಟು ಕೇರ್ ಕೇರ್ಫುಲ್ ಆಗಿದ್ರೂ ಕೂಡ ಒಂದಲ್ಲ ಒಂದು ದಿನ ನಮಗೂ ಕೂಡ ಆರೋಗ್ಯ ಸಮಸ್ಯೆ ಅನ್ನೋದು ಬಂದ್ಬಿಡುತ್ತೆ. ಸೊ ಅದರಿಂದಾಗಿ ನಲವತ್ತು ಐವತ್ತು ವರ್ಷ ಬದುಕೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಇನ್ನು ಎಂಬತ್ತು ವರ್ಷ ಅಂದರೆ ವರ್ಷದವ್ರಿಗೆ ಕೊಟ್ಟರೆ ನೀವು ಸೊ ಏನು ಯೂಸ್ ಇದೆ ಹೇಳಿ ಅಂತ ಅಂದ್ಬಿಟ್ಟು ಕೂಡ ಮನವಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರಕ್ಕೆ. ಸೊ ಈ ಒಂದು ಮನವಿನ ಮಾಡ್ಕೊಂಡಿರೋದು ಸರಿನೇ ಅಂತಾನೆ ಅನ್ಸುತ್ತೆ. ಯಾಕಂತಂದ್ರೆ ಇವಾಗ ನಾವು ಬದುಕೋದೇ ನಲ್ವತ್ತು ಐವತ್ತು ವರ್ಷ ಅಂಥದ್ರಲ್ಲಿ ಇವರು ಎಂಬತ್ತು ವರ್ಷ ಇರೋರಿಗೆ ಜಾಸ್ತಿ ಪರ್ಸೆಂಟೇಜ್ ಅಮೌಂಟ್ನ ಕೊಟ್ಟರೆ ಆ್ಯಂಡ್ ಇಲ್ಲಿರೋರು ಇವಾಗ ನಲ್ವತ್ತು ಐವತ್ತು ಬದುಕೋರ್ಗೆ ಏನು ಯೂಸ್ ಆಗುತ್ತೆ? ಸೊ ಏನು ಯೂಸ್ ಆಗಲ್ಲ ಅಲ್ವಾ? ಸೊ ಅದರಿಂದಾಗಿ ಈಗೇನೋ ನಡೆದೋಗುತ್ತೆ. ಆ್ಯಂಡ್ ಮುಂಬರುವಂತಹ ಈಗ ಮುಂದಿನ ವರ್ಷ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಹೋಗ್ತಾ ಇರುತ್ತೆ, ಮುಂಬರುವಂತಹ ಪೀಳಿಗೆಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅವರು ಕೂಡ ಹೇಳಿರುವಂಥದ್ದು. ಸೊ ಈ ಒಂದು ಅಂಶ ನಿಮ್ಗೇನಾದರೂ ಸರಿ ಅಂತ ಅನ್ಸುತ್ತಾ ಅಥವಾ ತಪ್ಪು ಅಂತ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಮ ಅನಿಸಿಕೆನೂ ಕೂಡ ಸಿಕ್ತಂಗಾಗತ್ತೆ. ಆ್ಯಂಡ್ ನನ್ನ ಅನಿಸಿಕೆ ಏನು ಅಂತಂದರೆ ಇವ್ರು ಹೇಳ್ತಾ ಇರೋದೇ ಕರೆಕ್ಟು. ಯಾಕಂತಂದರೆ ನಾವು ತುಂಬ ದಿನಗಳ ಕಾಲ ಬದುಕೋದಕ್ಕಾಗೋದಿಲ್ಲ. ಐವತ್ತು ವರ್ಷ ಬದುಕ್ತೀವೋ ಅಥವಾ ನಲ್ವತ್ತು ವರ್ಷಕ್ಕೇ ಮುಗ್ದೋಗುತ್ತೋ ಜೀವನ ಏನು ಗೊತ್ತಿಲ್ಲ. ಒಟ್ಟಾರೆ ಯೂಸ್ ಆಗಲ್ಲ ಅಲ್ವಾ? ಈಗ ಎಂಬತ್ತು ವರ್ಷ ಜಾಸ್ತಿ ಮಾಡ್ತೀವಿ ಅಂತಾರೆ, ಬಟ್ ಎಂಬತ್ತು ವರ್ಷ ಯಾರು ಬದುಕೋದೇ ಇಲ್ಲ, ಇನ್ಯಾರಿಗದು ಲಾಭ ಸಿಗುತ್ತೆ? ಈಗ ಹೇಳ್ಬೇಕು ಅಂದರೆ ಇವಾಗ ಆಗಿನ ಕಾಲದಲ್ಲಿ ಹಳೆಯ ಕಾಲದಲ್ಲಿ ಜನಿಸಿರೋರ್ಗೆ, ಸೊ ನಿಮ್ಮನೇಲೂ ಕೂಡ ಹಿಂದಿನ ಕಾಲದವ್ರು ಇದ್ದಾರೆ, ಎಂಬತ್ತು ವರ್ಷ ಆಗಿದೆ ಆ್ಯಂಡ್ ನಿಮ್ಮ ಅಜ್ಜಿ ನಿಮ್ಮ ತಾತ ಇಂಥವ್ರಿಗೆಲ್ಲ ಯೂಸ್ ಆಗುತ್ತೆ, ಅದು ಒಂದು ಒಳ್ಳೆಯ ಅವಕಾಶನೇ. ಆ್ಯಂಡ್ ನಮ್ಮ ಒಂದು ಏಜ್ ಅಂತ ಬಂದಾಗ, ನಾವು ಅಂತ ಬಂದಾಗ ನಾವು ಬದುಕೋದೇ ನಲವತ್ತು ಐವತ್ತು ವರ್ಷ ಅಷ್ಟೇ, ಮಿನಿಮಮ್ ಅಂದರೂ ಫಿಫ್ಟಿ ಅಷ್ಟೇ ಇವಾಗ. ಯಾಕಂತಂದರೆ ಅಷ್ಟು ಕಾಯಿಲೆಗಳು ಬರ್ತಾ ಇದೆ, ಹಾರ್ಟ್ ಅಟ್ಯಾಕ್ ಅಂತೆ, ಏನೇನೋ ಕಾಯಿಲೆ, ಬಿ ಪಿ, ಶುಗರ್, ಸೊ ಎಲ್ರಿಗೂ ಕೂಡ ಅದು ಆವರಿಸ್ಕೊಂಡ್ಬಿಟ್ಟಿದೆ. ಇವಾಗ ಆ ಥರ ಪ್ರಾಬ್ಲಮಿಂದ ನಾವು ತುಂಬ ವರ್ಷಗಳ ಕಾಲ ಬದುಕೋದಕ್ಕಾಗೋದಿಲ್ಲ. ಯಾಕಂದರೆ ಅಂದರೆ ಹಳೆ ಕಾಲದಲ್ಲಾದರೆ ಅವ್ರು ತಿನ್ನುವಂಥ ಆಹಾರದಲ್ಲಿ ಸ್ವಚ್ಛತೆ ಇತ್ತು, ಆಹಾರದಲ್ಲಿ ಪೌಷ್ಟಿಕಾಂಶತೆ ಇತ್ತು, ಆ್ಯಂಡ್ ಅವ್ರು ಬದುಕುವಂತಹ ಶೈಲಿ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಈಗ ನಾವು ತಿನ್ನುವಂತಹ ಫುಡ್ಡು ಆ್ಯಂಡ್ ನಾವು ಬದುಕ್ತಾ ಇರುವಂತಹ ರೀತಿ ಎಲ್ಲ ಅಲ್ಲಿಂದ ಇಲ್ಲಿಗೆ ಹೋಲಿಸ್ಕೊಂಡ್ರೆ ತುಂಬಾ ಬದಲಾಗಿದೆ. ಆ್ಯಂಡ್ ಇನ್ನು ಮುಂದಿನ ಪೀಳಿಗೆಗೆ ಇನ್ನೆಷ್ಟು ಬದಲಾಗುತ್ತೋ ಗೊತ್ತಿಲ್ಲ. ಸೊ ಅದರಿಂದಾಗಿ ಅವರು ಮನವಿ ಮಾಡ್ಕೊಂಡಿರೋದ್ರಿಂದ ಸರ್ಕಾರ ಇನ್ನೂ ಕೂಡ ಹೋಲ್ಡಲ್ಲಿ ಇಟ್ಕೊಂಡಿದ್ದಾರೆ. ಅದು ಯಾವಾಗ ನಿರ್ಧಾರ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಇದರ ಜೊತೆಗೆ ಎರಡು ಸಾವಿರದ ಇನ್ನೂರು ಹೆಚ್ಚಳ ಅಂತ ವಿಧವಾ ಪಿಂಚಣಿ ಹೇಳದ್ನಲ್ಲ, ಸೊ ಅದು ಇನ್ನೇನು ಶೀಘ್ರದಲ್ಲೇ ಮಾಡ್ಬೋದು. ಯಾಕಂತ ಅಂದರೆ ಇದು ಅಂದರೆ ದೇಶದ ಬದಲಾವಣೆ ಆಗಿರುತ್ತೆ, ದೇಶದ ನಿರ್ಧಾರ ಇದು, ಓಕೆನಾ? ಇದು ಬಂದು ಕರ್ನಾಟಕ ರಾಜ್ಯದ ನಿರ್ಧಾರ ಮಾತ್ರನೇ ಆ ಪರ್ಸೆಂಟೇಜ್ ಮೇಲೆ ಅಮೌಂಟ್ನ ಹೆಚ್ಚಿಗೆ ಮಾಡೋದು. ಆ್ಯಂಡ್ ಈ ಒಂದು ನಿರ್ಧಾರ ವಿಧವಾ ಪಿಂಚಣಿ ಹಣ ಕೊಡೋದು ಅಂದರೆ ಹೆಚ್ಚಳ ಮಾಡೋದು, ಅದು ರಾಜ್ಯ ಅಂದರೆ ದೇಶದ ನಿರ್ಧಾರ ಆಗಿರುತ್ತೆ. ಸೊ ನಮ್ಮ ರಾಜ್ಯ ಕೂಡ ಸೆಲೆಕ್ಟ್ ಆಗಿರೋದು ಅಷ್ಟೇ. ಅದ್ರ ಬಗ್ಗೆ ಈಗ ಒಂದು ತಿಂಗಳಾಗ್ಬೋದು ಅಥವಾ ಎರಡು ತಿಂಗಳಾಗ್ಬೋದು, ಅದ್ರ ಬಗ್ಗೆ ಕೂಡ ತಿಳಿಸ್ತಾರೆ. ಆದಷ್ಟು ಬೇಗ ಅದು ಬರಲಿ ಅಂತಾನೆ ಹೇಳ್ತೀನಿ, ಯಾಕಂತಂದ್ರೆ ಅವ್ರಿಗೆ ಯೂಸ್ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದರ ಜೊತೆಗೆ ನಿಮಗೆ ಡಬಲ್ ಪಿಂಚಣಿ ಹಣ ಯಾಕೆ ಇನ್ನೂ ಕೂಡ ಸಿಕ್ಕಿಲ್ಲ ಅನ್ನೋದಕ್ಕೂ ಕೂಡ ಕಾರಣ ತಿಳಿಸಿದ್ದೀನಿ ಅಂತಾನೆ ಅನ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ನೋಡುವ ಮುಖಾಂತರ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಆ ಇಲ್ಲಿಯವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.